ಮೊದಲು ಮೇಷರಾಶಿ. ಮೇಷರಾಶಿಯವರು ಈ ದಿವಸ ವ್ಯಾವಹಾರಿಕವಾಗಿ ನಿಮ್ಮ ಆತ್ಮಚಿಂತನೆ ಅಂತಕ್ಕಂಥದ್ದು ಬಹಳ ವಿಸ್ತಾರವಾಗಿ ನಿಮ್ಮನ್ನು ಬಾಧಿಸ್ತಕ್ಕಂಥದ್ದಾಗತ್ತೆ. ನಿಮ್ಮದೇ ಆದಂತಹ ಚಿಂತೆಯಲ್ಲಿ ನೀವು ತೊಡಗಿರ್ತೀರಿ ಅಂತ ಹೇಳಿ ಹೇಳಬೇಕು. ಈ ಚಿಂತೆಯಲ್ಲೇ ಕಾಲ ಕಳೆದು ಹೋಗ್ತಕ್ಕಂಥದ್ದು. ಅಂದರೆ ಇಡೀ ದಿನ ಬೇರೆ ಯಾವ ಕೆಲಸಗಳಿಗೂ ಅವಕಾಶವೇ ಆಗುವುದಿಲ್ವೇನೋ ಅನ್ನುವ ರೀತಿಯಲ್ಲಿ ಯೋಚನೆಯನ್ನು ಮಾಡ್ತಾನೇ ಇರ್ತೀರಿ ಅಂತಕ್ಕಂಥದ್ದು. ವ್ಯಾಪಾರ ವ್ಯವಹಾರಾದಿಗಳಲ್ಲಿ ಮಧ್ಯವರ್ತಿಗಳಿಂದ ಮೋಸಕ್ಕೆ ಸಂಚು ನಡೆಯುತ್ತೆ. ನೀವು ಜಾಗ್ರತೆಯನ್ನು ವಹಿಸಿದ್ರಿ ಪರವಾಗಿಲ್ಲ, ಸ್ವಲ್ಪ ಎಚ್ಚರ ತಪ್ಪಿದ್ರೂ ಕೂಡ ತೊಂದರೆ ಅಂತಕ್ಕಂಥದ್ದು ಇದ್ದೇ ಇದೆ ಅಂತ ಹೇಳಿ ಹೇಳಬೇಕಾದಂಥದ್ದು. ಆಸ್ತಿಯ ವಿಚಾರಕ್ಕೆ ಹಲವಾರು ರೀತಿಯಲ್ಲಿ ಚರ್ಚೆಗಳಾಗತ್ತೆ. ಆದರೆ ನಿಮ್ಮದೇ ಆಲೋಚನೆಯಿಂದ ಯಾವ ತೀರ್ಮಾನಕ್ಕೂ ಕೂಡ ಬರಲಿಕ್ಕೆ ಸಾಧ್ಯ ಆಗದೇ ಇರತಕ್ಕಂತಹದ್ದು. ದುಶ್ಚಟಗಳಿರ್ತಕ್ಕಂಥವರು ತುಂಬ ಎಚ್ಚರಿಕೆಯನ್ನು ವಹಿಸಬೇಕು. ತುಂಬ ತೊಂದರೆಯಾಗ್ತಕ್ಕಂತಹ ಸೂಚನೆಗಳು ಕಾಣ್ತಾ ಇದೆ ಅಂತ ಅರ್ಥ. ಬಾಕಿ ಇರತಕ್ಕಂತಹ ಕೆಲಸದ ಬಗ್ಗೆ ಮತ್ತೆ ಚಿಂತನೆಯನ್ನು ನಡೆಸ್ತೀರಿ. ಆದರೆ ಆಗಲೇ ಹೇಳಿದಾಗೆ ಕಾರ್ಯರೂಪಕ್ಕೆ ಬರ್ತಕ್ಕಂತಹದ್ದು ಬಹಳ ಮುಖ್ಯ. ಯಾವ ಕೆಲಸವೇ ಆಗಲಿ ನೀವು ಎಷ್ಟು ಆ ಕೆಲಸವನ್ನು ಮಾಡ್ತೀರಿ, ಕಾರ್ಯರೂಪದಲ್ಲಿ ಅದು ಇರುತ್ತೆ ಅಂತಕ್ಕಂಥದ್ದೇ ಬಹಳ ಮುಖ್ಯ. ಯೋಚನೆಯನ್ನು ಎಷ್ಟು ಬೇಕಾದರೂ ಮಾಡಬಹುದು, ಆದರೆ ನಮ್ಮ ಶಕ್ತಿ ಸಾಮರ್ಥ್ಯಕ್ಕನುಗುಣವಾಗಿ ನಾವು ಕಾರ್ಯವನ್ನು ನಿರೂಪಿಸಬೇಕಾದಂಥದ್ದು ಬಹಳ ಮುಖ್ಯ ಅಂತ ಹೇಳಿ ಅರ್ಥ. ಎಲ್ಲ ದೃಷ್ಟಿಯಿಂದ ನಿಮಗೆ ಅನುಕೂಲ ಕಂಡರೂ ಕೂಡ ಅದರ ಉಪಯೋಗ ಆಗಲಿ ಲಾಭ ಆಗಲಿ ನಿಮಗೆ ಬಹಳ ಕಡಿಮೆ ಅಂತ ಹೇಳಿ ಹೇಳುವಂತಹ ದಿವಸ. ಒಟ್ಟಾರೆ ದಿನ ಯೋಚನೆಯಲ್ಲಿ ಕಳೆದು ಹೋಗುತ್ತೆ ಹೊರತು ಯಾವುದೇ ರೀತಿಯ ಅನುಕೂಲಕ್ಕಾಗಲಿ ಲಾಭಕ್ಕಾಗಲಿ ಅವಕಾಶಗಳು ಬಹಳ ಬಹಳ ಕಡಿಮೆ ಅಂತ ಹೇಳಿ ಹೇಳಬೇಕಾದಂಥದ್ದು. ನರಸಿಂಹಸ್ವಾಮಿಯನ್ನ ಪ್ರಾರ್ಥನೆ ಮಾಡಿ ಶುಭವಾಗಿ. ವೃಷಭ ರಾಶಿ, ವ್ಯಾವಹಾರಿಕವಾಗಿ ಹಲವಾರು ಜನ ನಿಮಗೆ ಮೋಸ ಮಾಡಬೇಕು, ತೊಂದರೆಯನ್ನು ಮಾಡಬೇಕು ಅಂತ ಹೇಳಿ ಪ್ರಯತ್ನವನ್ನು ನಡೆಸಬಹುದು. ಆದರೆ ಗ್ರಹಗತಿ ಚೆನ್ನಾಗಿರೋದ್ರಿಂದ ಯಾರೂ ಕೂಡ ನಿಮಗೆ ಮೋಸವನ್ನು ಮಾಡಲಿಕ್ಕೆ, ವಂಚನೆಯನ್ನು ಮಾಡಲಿಕ್ಕೆ ಅವಕಾಶಗಳು ಆಗೋದಿಲ್ಲ. ಅವರ ಪ್ರಯತ್ನಗಳೆಲ್ಲ ವಿಫಲವಾಗ್ತಕ್ಕಂಥದ್ದು. ನಿಮ್ಮ ಆತುರದ ತೀರ್ಮಾನದಿಂದ ಮಾತ್ರ ತೊಂದರೆಯಾಗುವ ಸೂಚನೆಗಳಿದೆ. ಹಾಗಾಗಿ ಯಾವುದಕ್ಕೂ ಕೂಡ ದುಡುಕು ಸ್ವಭಾವದಿಂದ ತೀರ್ಮಾನಗಳನ್ನು ಮಾಡದಲೇ ಬಹಳ ನಿಧಾನವಾಗಿ ಆಲೋಚನೆಯನ್ನು ಮಾಡಿ ನಿರ್ಧಾರವನ್ನು ಮಾಡಿ ಒಳಿತು ಅಂತಕ್ಕಂಥದ್ದು ನಿಮ್ಮ ಭಾಗಕ್ಕಿದೆ. ನಿಮ್ಮ ಕೋಪ ಮತ್ತು ಶಿಸ್ತು ಇವೆರಡೂ ಕೂಡ ನಿಮ್ಮ ಪರವಾಗಿರುತ್ತೆ. ಯಾವುದಾದ್ರೂ ಒಂದು ಕೆಲಸ ಆಗಬೇಕು ಅಂತಾದರೆ ತನ್ನದೇ ಆದಂತಹ ಶಿಸ್ತಿರಬೇಕು. ಜೊತೆಗೆ ಯಾರು ನಾವು ಹೇಳಿದಂತಹ ಕೆಲಸವನ್ನು ಸಕಾಲದಲ್ಲಿ ಮಾಡೋದಿಲ್ವೋ ಆಗ ಒಂದೊಮ್ಮೆ ನಾವು ಕೋಪವನ್ನು ಮಾಡಿಕೊಂಡು ಸಿಟ್ಟಿನಿಂದ ಹೇಳಬೇಕಾದಂಥದ್ದು, ಅಧಿಕಾರದಿಂದ ಹೇಳಬೇಕಾದಂಥದ್ದು ಅನಿವಾರ್ಯವಾಗುತ್ತೆ. ಆದರೆ ಅಂತಹ ಕೋಪ ದ್ವೇಷಕ್ಕೆ ಕಾರಣ ಆಗಬಾರದು. ನಿಮ್ಮ ಅಧಿಕಾರವೋ ಸ್ಥಾನವೋ ಅದರ ಬೆಲೆಯನ್ನು ಕಾಪಾಡಿಕೊಳ್ಳುವ ರೀತಿಯಲ್ಲಿ ಇರಬೇಕು ಅಂತ ಅರ್ಥ. ಆಹಾರಕ್ಕಾಗಿ ನಿರೀಕ್ಷೆಯನ್ನು ಮಾಡ್ತಾ ಇದ್ದಂತಹ ನಿಮಗೆ ತೊಂದರೆಯಾಗತ್ತೆ. ಅಂದರೆ ಸಕಾಲದಲ್ಲಿ ಊಟ ತಿಂಡಿ ಇತ್ಯಾದಿಗಳು ಸಿಕ್ಕದಲೇ ಸ್ವಲ್ಪ ಸಮಸ್ಯೆಯನ್ನು ಅನುಭವಿಸ್ಬೇಕಾಗತ್ತೆ, ಎದುರಿಸ್ಬೇಕಾಗತ್ತೆ ಅನ್ನುವಂತಹ ಅರ್ಥ. ಆರ್ಥಿಕವಾಗಿ ಯಾವುದೇ ರೀತಿಯ ಸಮಸ್ಯೆ ಇರುವುದಿಲ್ಲ. ಸಣ್ಣ ಪುಟ್ಟ ಕೆಲಸಗಳಿಂದ ಹಿಡಿದು ನಿಮ್ಮ ಯೋಚನೆಗಳು ಏನೇನಿದೆ ಅದೆಲ್ಲದಕ್ಕೂ ಕೂಡ ನಿಮ್ಮ ಶಕ್ತಿ ಸಾಮರ್ಥ್ಯಕ್ಕನುಗುಣವಾಗಿ ಹಣದ ವ್ಯವಸ್ಥೆ ಆಗತ್ತೆ ಅನ್ನುವಂಥದ್ದು. ಭರವಸೆಯಿಂದ ನಿರೀಕ್ಷೆಯಿಂದ ಯಾವುದೇ ಕೆಲಸವನ್ನು ನೀವು ಮನಸ್ಸಿನಲ್ಲಿಟ್ಟುಕೊಂಡ್ರೆ ಅದಕ್ಕೆ ಹಿನ್ನಡೆ ಆಗ್ತಕ್ಕಂಥದ್ದು. ಅಂದರೆ ಬೇರೆಯವರಿಗೆ ಭರವಸೆಯನ್ನು ಕೊಡ್ತಕ್ಕಂಥದ್ದು, ಈ ಕೆಲಸ ಆದ ತಕ್ಷಣ ನಾನು ನಿನಗೇನೋ ಹೇಳ್ತೀನಿ, ಏನೋ ಮಾಡ್ತೀನಿ, ಏನೋ ಕೊಡ್ತೀನಿ ಅನ್ನುವಂತಹ ರೀತಿಯಲ್ಲಿ, ಜೊತೆಗೆ ಅತಿಯಾದಂತಹ ಆತ್ಮವಿಶ್ವಾಸವನ್ನು ಇಟ್ಟುಕೊಂಡು ಈ ಕೆಲಸ ಆಗೇ ಬಿಡುತ್ತೆ ಅಂತ ಹೇಳಿ ನಿರೀಕ್ಷೆಯಲ್ಲಿದ್ದರೆ ಅಂತಹ ಕೆಲಸಗಳು ಹಿನ್ನಡೆಯಾಗತ್ತೆ. ಸ್ವಾಭಾವಿಕವಾಗಿ ನಡ್ಕೊಂಡು ಹೋಗಬೇಕಾದಂತಹ ಕೆಲಸದ ವಿಚಾರದಲ್ಲಿ ನೀವು ಗಮನವನ್ನು ಕೊಟ್ಟರೆ ಅದು ನಿಮಗೆ ಒಳಿತನ್ನು ಮಾಡುತ್ತೆ ಎನ್ನುವಂತಹ ಅರ್ಥ. ಈಶ್ವರನನ್ನು ಪ್ರಾರ್ಥನೆ ಮಾಡಿ, ಅನುಕೂಲ ಇದ್ದವರು ಈಶ್ವರನಿಗೆ ಬಿಲ್ವಪತ್ರೆಯನ್ನು ಅರ್ಪಣೆ ಮಾಡಿ ಶುಭವಾಗಿ. ಮಿಥುನ ರಾಶಿ, ಕುಟುಂಬ ಸದಸ್ಯರ ಜೊತೆಯಲ್ಲಿ ಬಹಳ ಆರಾಮವಾಗಿ ಕಾಲವನ್ನು ಕಳೆಯೋದಕ್ಕೆ ಅವಕಾಶ ಇದೆ. ಜೊತೆಗೆ ಬೇರೆಯವರ ಕೆಲಸದಲ್ಲಿ ನೀವೊಂದಷ್ಟು ಸಹಾಯವನ್ನು ಮಾಡ್ತೀರಿ, ಬೇರೆಯವರಿಗೆ ಅನುಕೂಲವಾಗಲಿ ಅಂತಕ್ಕಂತಹ ಭಾವನೆಯಿಂದ ಸಹಾಯವನ್ನು ಮಾಡ್ತಕ್ಕಂಥದ್ದು. ನಿಜವಾದಂತಹ ಕಷ್ಟದ ಬಗ್ಗೆ ನಿಮಗೆ ಅರಿವಿರುವುದಿಲ್ಲ. ಅಂದರೆ ಯಾವ ರೀತಿಯಲ್ಲಿ ಕಷ್ಟಪಟ್ಟು ಮೇಲೆ ಬಂದಿರತಕ್ಕಂಥದ್ದು ಅದರ ಬಗ್ಗೆ ಆಲೋಚನೆಗಳೇ ಬರುವುದಿಲ್ಲ. ಇವತ್ತಿನ ಈ ಕ್ಷಣದ ಅನುಕೂಲವನ್ನು ಮಾತ್ರ ಗಮನಿಸ್ತಕ್ಕಂತಹ ಬುದ್ಧಿ ಮನಸ್ಸಿನಲ್ಲಿ ಬರ್ತಕ್ಕಂಥದ್ದು. ಆ ರೀತಿಯ ಬುದ್ಧಿವಂತಿಕೆಯಿಂದಲೇ ಈ ದಿವಸವನ್ನು ಕಳೀತಕ್ಕಂಥದ್ದಾಗತ್ತೆ. ನೀವು ಉಳಿಸಿದಂತಹ ಹಣ ಆಪದ್ಧನವಾಗಿ ಈ ದಿವಸ ಉಪಯೋಗಕ್ಕೆ ಬರ್ತಕ್ಕಂಥದ್ದು. ಹಾಗಾಗಿಯೇ ಆಪದ್ಧನವನ್ನು ನಾವು ಇಟ್ಟುಕೊಂಡಿರಬೇಕು. ಯಾವುದೋ ಸಂದರ್ಭದಲ್ಲಿ ಯಾವುದೋ ಕಷ್ಟದಲ್ಲಿ ಬೇರೆಯವರ ಮುಂದೆ ಕೈ ಚಾಚುವ ಬದಲು ನಾವೇ ಸಂಪಾದನೆ ಮಾಡಿ ನಾವು ಕೂಡಿಟ್ಟಿದ್ದಂತಹ ಹಣ ನಮ್ಮ ಅನುಕೂಲಕ್ಕೆ, ಒಳ್ಳೆಯ ಕೆಲಸಕ್ಕೆ ಬರುತ್ತೆ ಅಂತಂದರೆ ಅದಕ್ಕಿಂತ ಸಹಾಯ ಬೇರೊಂದಿಲ್ಲ ಅಂತ ಹೇಳಿ ಅರ್ಥ. ಸರಿಯಾದಂತಹ ಮಾರ್ಗದಲ್ಲಿ ನಡೆದರೆ, ಇರತಕ್ಕಂತಹ ಸಮಯವನ್ನು ಒಳ್ಳೆಯ ಕಾರ್ಯಕ್ಕೆ ವಿನಿಯೋಗ ಮಾಡಿಕೊಂಡ್ರೆ ನಿಮಗೆ ಅದು ಲಾಭವೇ ಹೊರತು ನಷ್ಟ ಅಲ್ಲ ಅಂತಕ್ಕಂಥದ್ದು. ನಿಮ್ಮ ಜ್ಞಾನದ ಜೊತೆಗೆ, ತಿಳುವಳಿಕೆಯ ಜೊತೆಗೆ ನಿರಂತರವಾದಂತಹ ಪ್ರಯತ್ನ ನಿಮ್ಮನ್ನು ಎಲ್ಲ ರೀತಿಯಲ್ಲೂ ಕೂಡ ಕೈ ಹಿಡಿದು ನಡೆಸ್ತಕ್ಕಂಥದ್ದಾಗತ್ತೆ. ಹಾಗಾಗಿ ನಿಮ್ಮ ತಿಳುವಳಿಕೆ, ಅನುಭವ, ಹಾಗೆ ಒಳ್ಳೆಯ ಆಲೋಚನೆ ಇದೆಲ್ಲವೂ ಕೂಡ ನಿಮಗೆ ಪೂರಕವಾಗಿ ಸಹಾಯವನ್ನು ಮಾಡ್ತಕ್ಕಂಥದ್ದು. ಗೋಸೇವೆಯನ್ನು ಮಾಡಿ, ಗೋ ಪ್ರಾರ್ಥನೆಯನ್ನು ಮಾಡಿ, ಗೋವಿಗೆ ಅಕ್ಕಿ ಬೆಲ್ಲವನ್ನು ನೀಡಿ ಶುಭವಾಗಿ.
ಕರ್ಕಾಟಕ ರಾಶಿ, ಯಾವುದೇ ವಿಷಯದಲ್ಲಿ ಅಸಮಾಧಾನ ಬೇಡ. ನಿಮ್ಮ ಪಾಲಿಗೆ ಏನು ಬಂದಿದೆಯೋ, ಏನು ಪ್ರಾಪ್ತವಾಗಿದೆಯೋ ಅದನ್ನು ಭಗವತ್ ಪ್ರಸಾದ ಅಂತ ಹೇಳಿ ಸ್ವೀಕಾರ ಮಾಡಿ, ಅದು ನಿಮಗೆ ನೆಮ್ಮದಿಯನ್ನು ಕೊಡ್ತಕ್ಕಂಥದ್ದು. ಯಾವಾಗ ನಿಮ್ಮ ಮನಸ್ಸಿಗೆ ಸಮಾಧಾನ ಇರುವುದಿಲ್ವೋ ಆಗ ನೀವು ಏನೇ ಸಂಪಾದನೆ ಮಾಡಿ, ಏನೇ ದುಡ್ಕೊಂಡು ಬಂದರೂ ಕೂಡ ಯಾವುದೂ ಕೂಡ ನಿಮಗೆ ತೃಪ್ತಿಯನ್ನು ಕೊಡದೇ ಇರತಕ್ಕಂತಹದ್ದು. ಯಾಕೆ ಅಂತಂದರೆ ಶಾಸ್ತ್ರ ಹೇಳುತ್ತೆ, ಅತೃಪ್ತಿರೇವ ದಾರಿದ್ರ್ಯಂ ತೃಪ್ತಿರೇವ ಮಹದ್ಧನಂ ಮನಸ್ಸಿ ಚ ಪರಿಯಷ್ಟೇ ಕೋರ್ಥವಾನ್ ಕೋದರಿದ್ರಃ. ಯಾವುದು ನಮಗೆ ತೃಪ್ತಿಯನ್ನು ಕೊಡುತ್ತೋ ಅದೇ ಶ್ರೀಮಂತಿಕೆ. ಏನೇ ಇದ್ರೂ ಕೂಡ ನಮಗೆ ಸಮಾಧಾನ ಇಲ್ದಲೇ, ತೃಪ್ತಿ ಇಲ್ದಲೇ, ಅತೃಪ್ತ ಭಾವದಿಂದ ನಾವಿದ್ರೆ ಅದೇ ದಾರಿದ್ರ್ಯ. ಈ ಶ್ರೀಮಂತಿಕೆ ಬಡತನ ಅಂತಕ್ಕಂತಹದ್ದು ಕೇವಲ ಮನಸ್ಸಿನ ಕಲ್ಪನೆ ಅಥವಾ ಮನಸ್ಸಿನಲ್ಲಿ ಬರ್ತಕ್ಕಂತಹದ್ದು. ಯಾರು ನಿಜವಾದಂತಹ ಶ್ರೀಮಂತ, ಎಲ್ಲಿಯ ಬಡತನ ಅಂತ ಹೇಳಿ ಶಾಸ್ತ್ರ ಪ್ರಶ್ನೆ ಮಾಡುತ್ತೆ. ಹಾಗಾಗಿ ನಮಗೆ ಇರೋದರಲ್ಲಿ ನಾವು ತೃಪ್ತಿಯನ್ನು ಪಟ್ಟಾಗ ಮಾತ್ರ ಸಮಾಧಾನ ನಮಗೆ ದೊರಕುವಂತಹದ್ದು. ಜೀವನ ಪೂರ್ತಿ ಬಂಧನ ಅನ್ನುವಂತಹ ಒಂದು ಅನುಭವ ನಿಮಗೆ ಬರುತ್ತೆ, ಆ ರೀತಿ ಭಾಸವಾಗತ್ತೆ. ಆ ರೀತಿ ನಾವು ಅಂದುಕೊಂಡಿದ್ದೀವಿ, ಆ ರೀತಿ ನಾವು ಆ ವ್ಯವಸ್ಥೆಗೆ ಕಟ್ಟು ಬಿದ್ದಿದ್ದೀವಿ ಅಂತ ಹೇಳಿ ಅರ್ಥ. ಬಯಸದೇ ಇರತಕ್ಕಂತಹ ಭಾಗ್ಯ ನಿಮ್ಮದಾಗತ್ತೆ. ಅದೃಷ್ಟ ಚೆನ್ನಾಗಿದ್ದಾಗ ನಮ್ಮ ಪ್ರಯತ್ನ ಸ್ವಲ್ಪ ಕಡಿಮೆ ಆದರೂ ಕೂಡ ಭಗವದ್ ಅನುಗ್ರಹದ ಜೊತೆಗೆ ಅದೃಷ್ಟ ನಮಗೆ ಕೆಲಸವನ್ನು ಮಾಡ್ತಕ್ಕಂಥದ್ದು. ತಾಳ್ಮೆಯಿಂದ ವರ್ತಿಸಬೇಕು, ಕೋಪ ಬೇಡ. ಕೋಪದಿಂದ ಯಾವ ಪ್ರಯೋಜನವೂ ಕೂಡ ಆಗದೇ ಇರತಕ್ಕಂಥದ್ದು. ಯಾವುದೇ ನೋವಿರಲಿ, ಬೇಸರ ಇರಲಿ, ಅದಕ್ಕೊಂದು ಪರಿಹಾರ ಮಾರ್ಗ ಅಂತ ಇದ್ದೇ ಇರುತ್ತೆ. ಆದರೆ ತಾಳ್ಮೆಯಿಂದ ಅದನ್ನು ಹುಡುಕತಕ್ಕಂತಹ ಕೆಲಸ ಆಗಬೇಕಾಗಿರುತ್ತೆ. ನಿಮ್ಮ ನಂಬಿಕೆ, ನಿಮ್ಮ ಶ್ರದ್ಧೆ ಇದು ನಿಮ್ಮನ್ನು ಕಾಪಾಡ್ತಕ್ಕಂಥದ್ದು. ಹಾಗಾಗಿ ಪ್ರತಿಯೊಂದು ವಿಷಯದಲ್ಲೂ ಕೂಡ ದೃಢವಾದಂತಹ ನಂಬಿಕೆ ಇರಬೇಕು, ಮಾಡುವಂತಹ ಕೆಲಸದಲ್ಲಿ ಶ್ರದ್ಧಾಭಕ್ತಿಗಳಿರಬೇಕು. ಆಗ ಮಾತ್ರ ಜೀವನದ ಔನ್ನತ್ಯವನ್ನು ನೋಡಲಿಕ್ಕೆ ಅವಕಾಶಗಳಾಗತ್ತೆ. ಶ್ರೀರಾಮ ಪರಿವಾರ ದೇವತೆಗಳನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ಸಿಂಹರಾಶಿ, ಹಣವನ್ನು ಉಳಿಸ್ಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾನೆ ಇರ್ತೀರಿ, ವಿಫಲರಾಗ್ತಾನೆ ಇರ್ತೀರಿ. ಏನೋ ದುಡ್ಡು ಉಳಿಸ್ಬೇಕು ಅನ್ನುವಂತಹ ಒಂದು ಆಸೆಗೆ ಬೀಳ್ತೀರಿ. ಆದರೆ ಯಾವುದೇ ಕಾರಣಕ್ಕೂ ಹಣ ಉಳಿಸೋದಕ್ಕೆ ನಿಮ್ಮ ಹತ್ರ ಸಾಧ್ಯ ಆಗದೇ ಇರತಕ್ಕಂಥದ್ದು. ಜೊತೆಗೆ ತೊಂದರೆಗೆ ಸಿಗ ಹಾಕ್ಕೊಳ್ತೀರಿ. ಯಾವುದೋ ಒಂದು ಅಗತ್ಯವಾಗಿ ಖರ್ಚು ಮಾಡಬೇಕಾದಂತಹ ವಿಚಾರಕ್ಕೆ ಹಣವನ್ನು ಉಳಿಸ್ಲಿಕ್ಕೆ ಹೋಗಿ ಅಲ್ಲೂ ಕೂಡ ತೊಂದರೆಗೆ ಕಾರಣ ಆಗ್ತಕ್ಕಂಥದ್ದಾಗತ್ತೆ. ನಿಮ್ಮ ಕೆಲಸ, ನಿಮ್ಮ ಜವಾಬ್ದಾರಿ, ನಿಮ್ಮ ಬದ್ಧತೆ ಏನಿದೆ ಅದಕ್ಕೆ ನೀವು ಹೊಂದಿಕೊಂಡಿರಬೇಕು. ಅದಕ್ಕೆ ಜವಾಬ್ದಾರಿಯುತವಾಗಿ ವರ್ತಿಸಬೇಕಾದಂಥದ್ದು ಅತಿ ಮುಖ್ಯವಾಗುತ್ತೆ. ಬಂಧುಗಳ ಭೇಟಿಯಾಗೋದ್ರಿಂದ ಮತ್ತಷ್ಟು ಖರ್ಚಾಗತ್ತೆ. ಹಣ ಉಳಿಸಬೇಕು ಅಂತ ಆಸೆ ನಿಮ್ಮದು, ಆ ಉದ್ದೇಶ ನಿಮ್ಮದು. ಆದರೆ ಬಂಧುಗಳನ್ನು ಭೇಟಿ ಮಾಡ್ತೀರಿ, ಅಲ್ಲಿ ಯಾವುದೋ ಒಂದು ಸಾಂಪ್ರದಾಯಿಕವಾದಂತಹ ದೃಷ್ಟಿಯಿಂದ ಹಣ ಹೆಚ್ಚು ಖರ್ಚಾಗ್ತಕ್ಕಂಥದ್ದಾಗತ್ತೆ. ಸಣ್ಣ ವ್ಯಾಪಾರಿಗಳಿಗೆ ಧನಲಾಭ ಅಂತಕ್ಕಂಥದ್ದು. ಸ್ವಲ್ಪ ಹೂಡಿಕೆಯನ್ನು ಮಾಡಿ ವ್ಯಾಪಾರವನ್ನು ನಡೆಸ್ತಾ ಇರ್ತಕ್ಕಂಥವ್ರು ನಿಮ್ಮ ನಿರೀಕ್ಷೆಗಿಂತ ಹೆಚ್ಚಿನ ಲಾಭವನ್ನು ಗಳಿಸಲಿಕ್ಕೆ ಅವಕಾಶಗಳಾಗ್ತಕ್ಕಂಥದ್ದು. ಜೀವನದ ತೊಂದರೆಗಳನ್ನು ಹೇಳಿಕೊಂಡು ತಪ್ಪು ಮಾಡಬಾರ್ದು. ಕೆಲವೊಂದು ಸಂದರ್ಭದಲ್ಲಿ ತೊಂದರೆಗಳನ್ನು ಹೇಳಿಕೊಂಡಾಗ ಅದು ನಮ್ಮ ದೌರ್ಬಲ್ಯವಾಗುತ್ತೆ. ಬೇರೆಯವರು ಅದನ್ನು ದುರುಪಯೋಗ ಮಾಡಿಕೊಂಡು ಅಥವಾ ಅದನ್ನೇ ಅಸ್ತ್ರವಾಗಿ ಬಳಸಿಕೊಂಡು ಮತ್ತೆ ಮತ್ತೆ ತೊಂದರೆಯನ್ನು ಮಾಡ್ತಾರೆ ಅಂತಕ್ಕಂಥದ್ದು. ನಿಮ್ಮ ಎಲ್ಲ ಪ್ರಯತ್ನಗಳು ಕೂಡ ವಿಫಲವಾಗ್ತಕ್ಕಂತಹ ಸೂಚನೆಗಳು. ಹಾಗಾಗಿ ನಿಮ್ಮ ಶಕ್ತಿಯನ್ನು ಮೀರಿ ಪ್ರಯತ್ನಗಳನ್ನು ಮಾಡುವಂಥದ್ದು ಬೇಡ. ಕರ್ತವ್ಯ ನಿಷ್ಠೆ ಏನಿದೆ ಅದನ್ನು ಪ್ರಾಮಾಣಿಕವಾಗಿ ಮಾಡಿ, ಅದರಿಂದ ಲಭಿಸಬೇಕಾದಂತಹ ಫಲ ನಿಮ್ಮದಾಗಲಿ ಅಂತ ಹೇಳಿ ಆಶಿಸೋಣ. ವಿಷ್ಣು ಸಹಸ್ರನಾಮವನ್ನು ಶ್ರವಣ ಮಾಡಿ ಅಥವಾ ಪಠನ ಮಾಡಿ. ಶುಭವಾಗಿ. ಕನ್ಯಾ ರಾಶಿ, ಲೆಕ್ಕಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ವಿದ್ಯಾರ್ಥಿಗಳಿಗೆ ಉತ್ತಮವಾದಂತಹ ಯಶಸ್ಸಿನ ದಿವಸ ಇದು ಅಂತ ಹೇಳಿ ಹೇಳಬೇಕು. ನಿಮ್ಮ ಓದು, ನಿಮ್ಮ ವಿದ್ಯಾಭ್ಯಾಸ, ಶೈಕ್ಷಣಿಕ ಮಟ್ಟ ಇವೆಲ್ಲವೂ ಕೂಡ ನಿಮಗೆ ಬಹಳ ತೃಪ್ತಿಯನ್ನ, ಸಂತೋಷವನ್ನ ತಂದುಕೊಡ್ತಕ್ಕಂಥದ್ದಾಗತ್ತೆ. ಅಧಿಕವಾದಂತಹ ಖರ್ಚು, ಅದರಿಂದ ಬೇಸತ್ತಂತಹ ನೀವು ಬೇಸರ ಮಾಡಿಕೊಂಡು ಹಣವನ್ನು ಹೇಗಾದರೂ ನಾನು ಸಂಗ್ರಹ ಮಾಡಲೇಬೇಕು, ದುಡ್ಡನ್ನು ದುಡಿಲೇಬೇಕು ಅನ್ನುವಂತಹ ಹಠಕ್ಕೆ ಬೀಳುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ನಿಮ್ಮ ಯೋಚನೆಗಳಿಗೆ, ಯೋಜನೆಗಳಿಗೆ ಕೆಲವು ವ್ಯಕ್ತಿಗಳು ಅಡ್ಡಿಯಾಗ್ತಾರೆ. ಹಾಗಾಗಿ ಅಂತಹ ವ್ಯಕ್ತಿಗಳನ್ನು ಗುರುತಿಸಿ ಅವರಿಂದ ಅಂತರವನ್ನು ಕಾಯ್ದುಕೊಳ್ತಕ್ಕಂತಹದ್ದು, ದೂರ ಇರತಕ್ಕಂತಹದ್ದು, ಅವರ ಜೊತೆಯಲ್ಲಿ ವ್ಯವಹಾರವನ್ನು ಮಾಡದೇ ಇರತಕ್ಕಂತಹದ್ದು ಬಹಳ ಉತ್ತಮವಾಗಿರುತ್ತೆ. ಕೆಲವರು ನಿಮಗೆ ಸಹಾಯವನ್ನು ಮಾಡ್ತಾರೆ, ಆದರೆ ಆ ಸಹಾಯದ ಸೋಗಿನಲ್ಲಿ ನಿಮಗೆ ತೊಂದರೆಯನ್ನು ಮಾಡಿದರೆ, ವಂಚನೆಯನ್ನು ಮಾಡಿದರೆ ದೊಡ್ಡದಾದಂತಹ ನಷ್ಟ ಕಷ್ಟಗಳನ್ನು ಅನುಭವಿಸಬೇಕಾದಂತಹ ಪರಿಸ್ಥಿತಿ ಒದಗಬಹುದು. ಎಚ್ಚರ ಅಂತಕ್ಕಂತಹದ್ದು. ಹೊಸ ಯೋಜನೆಗಳು ಸಾಕಾರವಾಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿದೆ. ಹಳೆಯ ಬಾಕಿ ಹಣ ನಿಮ್ಮ ಕೈ ಸೇರುವ ಸಾಧ್ಯತೆಗಳಿದೆ. ಯಾರು ಸಾಲದ ವ್ಯವಹಾರಗಳನ್ನು ಮಾಡಿರ್ತೀರಿ ಅಥವಾ ಯಾವುದೋ ಒಂದು ವಿಶ್ವಾಸದಲ್ಲಿ ಸಹಾಯದ ರೂಪದಲ್ಲಿ ಬೇರೆಯವರಿಗೆ ಹಣವನ್ನು ಕೊಟ್ಟಿರ್ತೀರಿ, ಅದು ಹಿಂದಿರುಗಿ ಬರತಕ್ಕಂತಹ ಒಂದು ಯೋಗ, ಆ ಒಂದು ಸುಸಮಯ ನಿಮಗೆ ಒದಗಿದೆ ಅಂತ ಹೇಳಿ ಹೇಳಬೇಕು. ಆಸ್ಪತ್ರೆಗೋಸ್ಕರವಾಗಿ ಹಣವನ್ನು ಖರ್ಚು ಮಾಡಬೇಕಾಗತ್ತೆ. ನಿಮ್ಮ ವೈಯಕ್ತಿಕವಾದಂತಹ ಆರೋಗ್ಯದ ವಿಚಾರ ಅಥವಾ ಕುಟುಂಬ ಸದಸ್ಯರು, ಬಂಧುಗಳು, ಸ್ನೇಹಿತರು ಯಾರೇ ಬೇಕಾದರೂ ಆಗಿರಲಿ, ಹಣವನ್ನು ನೀವು ಖರ್ಚು ಮಾಡಬೇಕಾದಂತಹ ಒಂದು ಸಂದರ್ಭ ಒದಗಿ ಬರುತ್ತೆ ಅಂತ ಅರ್ಥ. ಕಾಲಭೈರವ ಮಂತ್ರವನ್ನು ಶ್ರವಣ ಮಾಡಿ, ಕಾಲಭೈರವನನ್ನು ಪ್ರಾರ್ಥನೆ ಮಾಡಿ. ಶುಭವಾದ. ತುಲಾರಾಶಿ, ಮಕ್ಕಳ ಬಗ್ಗೆ ಸರಿಯಾದಂತಹ ಆಲೋಚನೆಗಳನ್ನು ಮಾಡಿ ಮಕ್ಕಳಿಗೆ ಸರಿಯಾದಂತಹ ತಿಳುವಳಿಕೆಯನ್ನು ನೀಡಬೇಕು. ಅವರ ವಯೋಮಾನಕ್ಕನುಗುಣವಾದಂತಹ ಒಂದು ಬದಲಾವಣೆ ಅವರಲ್ಲಿ ಯಾವಾಗಲೂ ಕೂಡ ಆ ಹೊಸತನ್ನು ಬಯಸ್ತಾ ಇರ್ತಕ್ಕಂಥದ್ದಾಗತ್ತೆ. ಆಯಾ ವಯಸ್ಸಿಗನುಗುಣವಾಗಿ ಅವರ ಶಕ್ತಿ ಸಾಮರ್ಥ್ಯಕ್ಕೆ, ಅವರ ಜ್ಞಾಪಕ ಶಕ್ತಿಗೆ ಮತ್ತೆ ಅವರ ನಡೆ ನುಡಿ ಇತ್ಯಾದಿಗಳಿಗೆ ಅನುಗುಣವಾಗುವಂತೆ ಯಾವ ರೀತಿ ಅವರನ್ನು ಬದಲಾಯಿಸಬೇಕು, ಪರಿವರ್ತನೆ ಮಾಡಬೇಕು, ಯಾವ ತಿಳುವಳಿಕೆಯನ್ನು ಹೇಳಬೇಕು ಅನ್ನೋದರ ಬಗ್ಗೆ ಚಿಂತನೆಯನ್ನು ನಡೆಸಬೇಕು. ಅದನ್ನು ಕಾರ್ಯರೂಪಕ್ಕೂ ಕೂಡ ತರಬೇಕಾದಂಥದ್ದು ಮುಖ್ಯವಾಗುತ್ತೆ. ನಿಮ್ಮ ಸಂದೇಶ ಏನಿದೆ, ನಿಮ್ಮ ತಿಳುವಳಿಕೆಯ ಮಾತೇನಿದೆ, ನಿಮ್ಮ ಮಾರ್ಗದರ್ಶನ ಏನಿದೆ, ಅದು ಮಕ್ಕಳ ಭವಿಷ್ಯದಲ್ಲಿ ದಾರಿದೀಪವಾಗಬೇಕು. ಆಗ ಮಾತ್ರ ಅದು ಸಾರ್ಥಕತೆಯನ್ನು ಪಡಿತಕ್ಕಂಥದ್ದಾಗುತ್ತೆ. ನಿಮ್ಮ ಕೆಲಸ ಕಾರ್ಯಗಳು ಯಾವುದೂ ಕೂಡ ನಿಮಗೆ ಸಮಾಧಾನ ಕೊಡ್ತಾ ಇಲ್ಲ, ನಾನು ಇನ್ನೇನೋ ಮಾಡಬೇಕಾಗಿತ್ತು, ಅಥವಾ ನಾನು ಮಾಡಿದಂತಹ ಕೆಲಸಕ್ಕೆ, ನಾನು ಪಟ್ಟ ಪರಿಶ್ರಮಕ್ಕೆ ಇದು ಫಲ ಅಲ್ಲ ಅನ್ನುವಂತಹ ಆಲೋಚನೆಗಳು ನಿಮಗೆ ನಿರಂತರವಾಗಿ ಬರ್ತಾ ಇರ್ತಕ್ಕಂಥದ್ದಾಗತ್ತೆ. ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ನೀಡ್ತಕ್ಕಂತಹ ಚಿಂತನೆಯನ್ನು ನಡೆಸ್ತೀರಿ. ಯಾವುದೋ ಪುಣ್ಯಕ್ಷೇತ್ರಕ್ಕೆ ಹೋಗಬೇಕು, ದೇವಸ್ಥಾನಕ್ಕೆ ಹೋಗಬೇಕು, ಹೀಗೆಲ್ಲ ಆಲೋಚನೆಗಳು ಮನಸ್ಸಿನಲ್ಲಿ ಬರುವಂತಹ ದಿವಸವಾಗತ್ತೆ. ವಿಶ್ರಾಂತಿ ಇರುತ್ತೆ, ಅಂದರೆ ಆರಾಮವಾಗಿರ್ತೀರಿ. ಆದರೆ ಮನಸ್ಸು ಮಾತ್ರ ಸಮಾಧಾನ ಅಥವಾ ನಿಮ್ಮ ಹತೋಟಿಯನ್ನ ಮೀರಿ ಹೋಗ್ತಾ ಇರತಕ್ಕಂಥದ್ದು. ನಿಮ್ಮ ಹತೋಟಿಗೆ ಮನಸ್ಸು ಸಿಗ್ತಾ ಇಲ್ಲ, ಮನಸ್ಸನ್ನು ಹಿಡಿದಿಟ್ಕೊಳ್ಳೋಕ್ಕಾಗ್ತಾ ಇಲ್ಲ, ಏನೇನೋ ಆಲೋಚನೆಗಳು ಬರ್ತಾ ಇರ್ತಕ್ಕಂಥದ್ದಾಗತ್ತೆ. ದೈಹಿಕವಾದಂತಹ ಸಮಸ್ಯೆಗಳು, ನೋವು ಇವೆಲ್ಲವನ್ನ ಅನುಭವಿಸುವಂತಹ ದಿವಸ. ಶಾರೀರಿಕವಾಗಿ ಒಟ್ಟಾರೆ ನಿಮಗೆ ಅಷ್ಟೊಂದು ಸಮಾಧಾನ ಇಲ್ಲ ಅನ್ನುವಂಥದ್ದು. ಮೃತ್ಯುಂಜಯನನ್ನ ಪ್ರಾರ್ಥನೆ ಮಾಡಿ. ಶರೀರದಲ್ಲಿ ಯಾವುದೇ ರೀತಿಯ ರೋಗಗಳಿದ್ರೂ ಕೂಡ ಅದು ನಿಮಗೆ ಗೊತ್ತಿದ್ದು ಗೊತ್ತಿಲ್ಲದೇನೋ ಏನೋ ನಿಮ್ಮ ಶರೀರವನ್ನು ಬಾಧಿಸ್ತಾ ಇದ್ರೆ ಅದು ನಿವೃತ್ತಿ ಆಗಲಿ ಅಂತ ಹೇಳಿ ನಿಮ್ಮ ಪ್ರಾರ್ಥನೆ ಇರಲಿ. ಶುಭವಾಗಲಿ. ವೃಶ್ಚಿಕ ರಾಶಿ, ಅನಗತ್ಯವಾದಂತಹ ವಿಚಾರಗಳೇ ಹೆಚ್ಚು ಪ್ರಸ್ತಾಪವಾಗ್ತಕ್ಕಂತಹ ದಿವಸ. ಅಂದರೆ ಯಾವ ವಿಷಯದಿಂದ ಏನೂ ಉಪಯೋಗ ಇಲ್ವೋ, ಯಾವುದೋ ಕೆಲಸಕ್ಕೆ ಬರೋದಿಲ್ವೋ ಅಂತಹ ವಿಷಯಗಳನ್ನು ಮುನ್ನೆಲೆಗೆ ತಂದುಕೊಂಡು ಸುಮಾರು ಹೊತ್ತು ಚರ್ಚೆಯನ್ನು ಮಾಡ್ತೀರಿ. ಕಾಲ ಹರಣವಾಗತ್ತೆ, ಅದರಲ್ಲೇ ಕಾಲವನ್ನು ಕಳೀತಕ್ಕಂತಹ ಮನಸ್ಸೂ ಕೂಡ ನಿಮ್ಮದಾಗಿರ್ತಕ್ಕಂಥದ್ದು. ಬೇರೆಯವರ ವಿಶ್ವಾಸ, ಬೇರೆಯವರ ಬೆಂಬಲ ನಿಮಗಿರುತ್ತೆ. ಆದರೆ ಕಾಲಾಹರಣ ಮಾಡಿದರೆ ನಿಮಗೆ ಪ್ರಯೋಜನ ಏನು? ಆ ಕಾಲದಿಂದ ಆಗಬೇಕಾದಂತಹ ಒಳ್ಳೆಯ ಕೆಲಸಗಳೇನಿದೆ ಅದೆಲ್ಲದಕ್ಕೂ ಕೂಡ ಚ್ಯುತಿ ಬರ್ತಕ್ಕಂಥದ್ದು. ಯಾರ ಬೆಂಬಲ ಇದ್ರೇನು, ಕಾಲಹರಣ ಆದಾಗ ಆ ಸಮಯ ಮತ್ತೆ ಸಿಕ್ಕತ್ತೆ ಅನ್ನುವಂಥದ್ದು ಖಂಡಿತವಾಗಿ ಇಲ್ಲವೇ ಇಲ್ಲ. ಸಮಯವನ್ನು ಬಹಳ ಮುಖ್ಯವಾಗಿ ಲೆಕ್ಕಕ್ಕೆ ತಗೊಳ್ಬೇಕು, ಸಮಯಕ್ಕೆ ಆದ್ಯತೆಯನ್ನು ನೀಡಬೇಕು. ಇಡೀ ಜಗತ್ತನ್ನು ತಿಂದಾಕ್ತಕ್ಕಂತಹ ಶಕ್ತಿ ಏನಾದರೂ ಇದ್ದರೆ ಆ ಶಕ್ತಿ ಇರ್ತಕ್ಕಂಥದ್ದು ಕಾಲಕ್ಕೆ ಮಾತ್ರ, ಸಮಯಕ್ಕೆ ಮಾತ್ರ. ಅದನ್ನು ಮನಸ್ಸಿನಲ್ಲಿಟ್ಟುಕೊಂಡು ನಾವು ಮುಂದುವರಿಬೇಕಾದಂಥದ್ದು. ಕಠಿಣವಾದಂತಹ ನಿರ್ಧಾರಗಳನ್ನು ಮಾಡುವ ಮನಸ್ಸು ಬರುತ್ತೆ, ಆದರೆ ಖಂಡಿತವಾಗಿ ಅದನ್ನು ಮಾಡಬೇಡಿ, ಅದರಿಂದ ಉಪಯೋಗ ಇಲ್ಲದೇ ಇರತಕ್ಕಂತಹದ್ದು. ಸಾಯಂಕಾಲ ಬಂಧುಗಳ ಜೊತೆಯಲ್ಲಿ, ಸ್ನೇಹಿತರ ಜೊತೆಯಲ್ಲಿ ಒಟ್ಟಿಗೆ ಸೇರಿ ಸಮಯವನ್ನು ಕಳೀತಕ್ಕಂತಹ ಅವಕಾಶ ದೊರೆಯುವಂಥದ್ದು. ಪ್ರೇಮಿಗಳಿಗೆ ನಿಮ್ಮ ಆಲೋಚನೆಗಳು ತಿರುವು ಪಡೀತಕ್ಕಂತಹ ದಿವಸ. ಏನೋ ಬದಲಾವಣೆಗಳಾಗತ್ತೆ.
ಜಗಳವನ್ನು ಮಾಡಿಕೊಂಡಿದ್ರೆ ಯಾಕೋಸ್ಕರ ಅಂತ ಹೇಳಿ ಚಿಂತನೆಯನ್ನು ನಡೆಸಿ ಸರಿಪಡಿಸ್ಕೊಳ್ತಕ್ಕಂತಹ ಸಮಯ ಒದಗಿ ಬರುತ್ತೆ ಅಂತ ಹೇಳಿ ಹೇಳಬೇಕು. ಮಧ್ಯಾಹ್ನದ ನಂತರದಲ್ಲಿ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಅನುಕೂಲ ಆಗತ್ತೇನೋ ಅನ್ನುವ ಭರವಸೆ ಮೂಡುತ್ತೆ. ಏನೋ ಅನುಕೂಲ ಆಗಬಹುದು ಅಂತಕ್ಕಂತಹ ನಂಬಿಕೆ ನಿಮ್ಮಲ್ಲಿ ಹೆಚ್ಚಾಗುವಂಥದ್ದು. ಆಂಜನೇಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿ ಬುದ್ಧಿ, ಶಕ್ತಿ, ಯಶಸ್ಸು, ಧೈರ್ಯ, ಹಾಗೆ ಆಲಸ್ಯ ನಿವಾರಣೆ ಇವೆಲ್ಲವೂ ಕೂಡ ಆ ಭಗವಂತ ಆಂಜನೇಯ ಸ್ವಾಮಿಯಿಂದ ನಿಮಗಾಗಲಿ, ಶುಭವಾಗಲಿ. ಧನುರ್ರಾಶಿ, ನಿಮ್ಮ ಆಲೋಚನೆಗಳು ಜೊತೆಗೆ ವ್ಯಾವಹಾರಿಕವಾಗಿ ನಿಮಗಿರ್ತಕ್ಕಂತಹ ಏನೋ ಒಂದು ಕೀಳರಿಮೆ, ನಿಮ್ಮ ಬಗ್ಗೆ ನಿಮಗೇ ಇರತಕ್ಕಂತಹ ಕೀಳರಿಮೆಯಿಂದ ಬಹಳ ಹಿನ್ನಡೆಯನ್ನು ಅನುಭವಿಸ್ತೀರಿ. ಪ್ರತಿಯೊಬ್ಬರೂ ಕೂಡ ಏನಾದರೂ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಕಾರ್ಯಪ್ರವೃತ್ತರಾಗ್ತಾರೆ. ಪ್ರಯೋಜನ ಮನುದ್ದಿಶ್ಯ ನಮಂದೋಪಿ ಪ್ರವರ್ತತೆ ಎಂಬತಕ್ಕಂತಹ ಒಂದು ಸಂಸ್ಕೃತದ ಮಾತು ಬಹಳ ಪ್ರಸಿದ್ಧವಾದಂಥದ್ದು. ಅಂದರೆ ಉದ್ದೇಶ ಇಲ್ಲದೆ, ಉಪಯೋಗ ಇಲ್ಲದೆ ಯಾರೂ ಕೂಡ ಯಾವ ಕೆಲಸಕ್ಕೂ ಮುಂದಾಗೋದಿಲ್ಲ ಅನ್ನುವಂತಹ ಮಾತು. ಹಾಗಾಗಿ ನಿಮಗೆ ನಿಮ್ಮ ಬಗ್ಗೆನೇ ಒಂದು ರೀತಿಯಲ್ಲಿ ಕೀಳರಿಮೆ ಅಂತಂದರೆ, ನಾನು ಏನು ಕೆಲಸ ಮಾಡಿದ್ರೆ ನನಗೇನಾಗುತ್ತೋ, ಯಾತಕ್ಕೆ ನಾನು ಮಾಡಬೇಕು, ಹೀಗೆ ಯಾವಾಗಲೂ ಕೂಡ ಆ ನೆಗೆಟಿವ್ ಥಾಟ್ಸ್ ಮನಸ್ಸಿನಲ್ಲಿ ಬಂದುಬಿಟ್ರೆ ನಾವು ಅಭಿವೃದ್ಧಿಯ ಪಥವನ್ನು ನೋಡಲಿಕ್ಕೆ ಕಷ್ಟವಾಗುತ್ತೆ ಎನ್ನುವಂತಹ ಅರ್ಥ. ಪ್ರಯಾಣ, ಪ್ರವಾಸ ಇದ್ರ ಬಗ್ಗೆ ಎಲ್ಲ ಯೋಜನೆಗಳನ್ನು ಹಾಕ್ತೀರಿ. ನಾನು ಮತ್ತೆ ಮತ್ತೆ ಹೇಳುವಂಥದ್ದು ಕಾರ್ಯರೂಪಕ್ಕೆ ತರಬೇಕು. ನೀವು ಯೋಚನೆ ಏನು ಬೇಕಾದರೂ ಮಾಡ್ಕೊಳ್ಳಿ, ಆದರೆ ಎಷ್ಟರ ಮಟ್ಟಿಗೆ ಕಾರ್ಯರೂಪಕ್ಕೆ ಅದು ಬರುತ್ತೆ, ನಿಮ್ಮ ಶಕ್ತಿ ಸಾಮರ್ಥ್ಯಕ್ಕೆ ಅದು ಸಾಧ್ಯವಾ ಅನ್ನುವಂಥದ್ದು ಸವಾಲಾಗತ್ತೆ, ಪ್ರಶ್ನೆಯಾಗತ್ತೆ. ಅದನ್ನು ಸಾಕಾರಗೊಳಿಸಬೇಕಾದಂಥದ್ದು ಅತಿ ಮುಖ್ಯವಾಗತ್ತೆ. ನಿಮ್ಮ ಅಮೂಲ್ಯವಾದಂತಹ ಸಮಯವನ್ನು ವ್ಯರ್ಥ ಮಾಡಬೇಡಿ ಅಂತಕ್ಕಂತಹ ಸಾತ್ವಿಕವಾದ ಸಲಹೆ. ಯಾಕೆ ಅಂತಂದರೆ ನಿಮಗಿರತಕ್ಕಂತಹ ಒಂದು ಅಗತ್ಯವಾಗಿ ಆಗಬೇಕಾದಂತಹ ಒಂದು ವ್ಯವಸ್ಥೆಗೆ ನೀವು ಸಮಯವನ್ನು ಸರಿಯಾಗಿ ಉಪಯೋಗ ಮಾಡಿಕೊಳ್ಬೇಕಾದಂತಹದ್ದು. ಸ್ನೇಹಿತರ ಮಿಲನದಿಂದ ನಿಮಗೆ ಒಂದಷ್ಟು ಸಮಾಧಾನ, ನಿಮ್ಮ ಕೆಲಸಕ್ಕೆ ಅನುಕೂಲ ಆಗುವಂತಹ ಸೂಚನೆಗಳಿದೆ. ದೀರ್ಘಕಾಲದ ಆಲೋಚನೆಗಳಿಂದ ಮನಸ್ಸಿಗೆ ಒಂದು ರೀತಿಯಲ್ಲಿ ಏನೋ ಸಮಾಧಾನ, ಒಂದು ರೀತಿಯಲ್ಲಿ ತೃಪ್ತಿ ಸಿಕ್ಕುವಂಥದ್ದಾಗತ್ತೆ. ಆರೋಗ್ಯದಲ್ಲಿ ಸಮಾಧಾನ ಸಿಕ್ಕುವಂಥದ್ದು ಬಹಳ ಮುಖ್ಯವಾದಂತಹ ವಿಷಯ ಆಗತ್ತೆ ಅದು. ಲಕ್ಷ್ಮೀ ಮಂತ್ರವನ್ನು ಪಠನೆ ಮಾಡಿ, ಲಕ್ಷ್ಮಿಯ ಉಪಾಸನೆಯನ್ನು ಮಾಡಿ, ಶುಭವಾಗಿ. ಮಕರ ರಾಶಿ, ಮನಸ್ಸಿನಲ್ಲಿ ಬರ್ತಕ್ಕಂತಹ ಆಲೋಚನೆಗಳನ್ನು ಬೇರೆಯವರ ಜೊತೆಯಲ್ಲಿ ಹಂಚಿಕೊಳ್ಳೋದಕ್ಕೆ ಅವಕಾಶಗಳಾಗತ್ತೆ. ಅಂದರೆ ಯೋಗ್ಯರ ಜೊತೆಯಲ್ಲಿ ಆ ವಿಷಯವನ್ನು ಚರ್ಚೆ ಮಾಡೋದಕ್ಕೆ ಅವಕಾಶಗಳು ಸಿಕ್ಕುವಂಥದ್ದಾಗತ್ತೆ. ತಾಯಿ ತಂದೆಯರ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸಿ, ಅವರ ಆರೋಗ್ಯದಲ್ಲಿ ಏನೇ ವ್ಯತ್ಯಾಸ ಆದರೂ ಕೂಡ ನೀವು ಕರ್ತವ್ಯವನ್ನು ಮೆರಿಬೇಕಾದಂಥದ್ದು ಬಹಳ ಮುಖ್ಯವಾಗುತ್ತೆ. ಯಾಕೆ ಅಂತಂದರೆ ಆ ಕರ್ತವ್ಯ ನಿಷ್ಠೆ ಅಥವಾ ನಿಮ್ಮ ಜವಾಬ್ದಾರಿ ಏನಿದೆ ಅಥವಾ ನೀವೇ ಮಾಡಬೇಕಾದಂತಹ ಕೆಲವು ಕೆಲಸಗಳೇನಿದೆ ಅದು ಮುಖ್ಯ ಅಂತ ಹೇಳಿ ಅನ್ನಿಸ್ಕೊಳ್ತಕ್ಕಂಥದ್ದು. ಹಣದ ಅಡಚಣೆ ಎಲ್ಲ ವಿಚಾರಗಳಿಗೂ ಕಾರಣವಾಗುತ್ತೆ. ಯಾಕೆ ಅಂತಂದರೆ ವ್ಯಾವಹಾರಿಕವಾಗಿ ಮುಖ್ಯವಾದಂತಹ ಸಾಧನ ಹಣ. ಅದರ ಅಡಚಣೆ ಆಗಿಬಿಟ್ರೆ, ದುಡ್ಡು ಕಾಸು ಸಕಾಲಕ್ಕೆ ಒದಗದೆ ಹೋಗ್ಬಿಟ್ರೆ ಬೇರೆಲ್ಲ ಕೆಲಸಗಳು ಸ್ಥಗಿತವಾಗ್ತಕ್ಕಂಥದ್ದು. ಅದು ದೊಡ್ಡ ಮಟ್ಟದ ಹಿನ್ನಡೆಯನ್ನು ತೋರಿಸ್ತಕ್ಕಂಥದ್ದಾಗುತ್ತೆ. ನಿಮ್ಮ ವೈಯಕ್ತಿಕವಾಗಿಯೂ ಕೂಡ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕಾದಂಥದ್ದು. ಭೂ ಸಂಬಂಧವಾದಂತಹ ವ್ಯವಹಾರಗಳಿಂದ ನಷ್ಟವಾಗುತ್ತೆ. ರಿಯಲ್ ಎಸ್ಟೇಟು ಅಥವಾ ಇನ್ಯಾವುದೋ ಜಮೀನನ್ನು ಕೊಂಡುಕೊಳ್ತಕ್ಕಂಥದ್ದು, ಅದರ ವ್ಯವಹಾರವನ್ನು ಮಾಡ್ತಕ್ಕಂಥದ್ದು, ಇದ್ಯಾವುದೂ ಕೂಡ ಕೈಗೂಡುವಂತಹ ದಿವಸ ಇದಲ್ಲ ಅನ್ನುವಂಥದ್ದು ಗೊತ್ತಾಗಬೇಕು. ವಿದ್ಯಾರ್ಥಿಗಳಿಗೆ ಯಶಸ್ಸಿದೆ. ನಿಮ್ಮ ವಿದ್ಯಾ ವ್ಯಾಸಂಗ ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ಔನ್ನತ್ಯವನ್ನು ಪಡೆಯುವುದಕ್ಕೆ ಅವಕಾಶಗಳಿದೆ. ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನು ಮಾಡಿ, ಮನಸ್ಸನ್ನು ಕೇಂದ್ರೀಕರಣ ಮಾಡಿ ನಿಮ್ಮ ಪ್ರಯತ್ನಗಳು ನಡೀಲಿ, ಯಶಸ್ಸು ನಿಮ್ಮದಾಗಲಿ ಅಂತಕ್ಕಂತಹ ಹಾರೈಕೆ. ಭೂವರಾಹ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ಕುಂಭರಾಶಿ ಮನೆಯಲ್ಲಿ, ವ್ಯಾವಹಾರಿಕ ಕ್ಷೇತ್ರದಲ್ಲಿ, ಉದ್ಯೋಗ ಕ್ಷೇತ್ರದಲ್ಲಿ ಉತ್ತಮವಾದಂತಹ ವಾತಾವರಣ, ಮನಸ್ಸಿಗೆ ಏನೋ ಒಂದು ರೀತಿಯ ಆನಂದ, ಇದಕ್ಕಿಂತ ಇನ್ನೇನು ಬೇಕು ಅನ್ನುವಂಥದ್ದು ಒಂದು ಕಡೆ ನಿಮ್ಮನ್ನು ಅನುಭವಕ್ಕೆ ತರುವಂಥದ್ದಾಗತ್ತೆ. ಜೀವನದ ಅನುಭವ ಏನಿದೆ ಅದು ನಿಮ್ಮನ್ನು ಪರಿವರ್ತನೆ ಮಾಡ್ತಾ ಹೋಗುತ್ತೆ. ಯಾವ ಸಂದರ್ಭದಲ್ಲಿ ಹೇಗೆ ನಡ್ಕೊಳ್ಬೇಕು, ಯಾವ ಸಂದರ್ಭಗಳು ನನಗೆ ಒಳಿತಾಗಿದೆ, ಯಾವ ಸಂದರ್ಭದಲ್ಲಿ ನನಗೆ ಕೆಡಕಾಗಿದೆ, ಆ ರೀತಿಯ ಒಂದು ಅನುಭವ ನಿಮ್ಮನ್ನು ಪರಿಪಕ್ವ ಮಾಡೋದಕ್ಕೆ ಕಾರಣವಾಗುತ್ತೆ ಅಂತ ಅರ್ಥ. ಪ್ರವಾಸದ ವಿಚಾರವನ್ನು ಕುರಿತು ಮನಸ್ಸಿನಲ್ಲಿ ಏನೋ ಒಂದು ರೀತಿಯ ಆನಂದ, ನಾನೂ ಕೂಡ ಪ್ರವಾಸಕ್ಕೆ ಹೋಗ್ತೀನಿ ಅನ್ನುವಂಥದ್ದು ಮನಸ್ಸಿಗೆ ಬಹಳ ಖುಷಿ ಕೊಡ್ತಕ್ಕಂಥದ್ದು. ನೀವು ಅಂದುಕೊಂಡಂತಹ ಕೆಲಸಗಳು ಪರಿಪೂರ್ಣವಾಗುವಂತಹ ಸೂಚನೆಗಳಿದೆ. ಇದೂ ಕೂಡ ಆನಂದಕ್ಕೆ ಕಾರಣವಾಗುತ್ತೆ. ದಾಂಪತ್ಯ ಜೀವನದಲ್ಲಿ ಸಾಂಸಾರಿಕವಾಗಿ ಸುಖ, ಶಾಂತಿ, ನೆಮ್ಮದಿಯನ್ನು ಕಾಣುವಂಥದ್ದಾಗುತ್ತೆ. ನಿಮಗೆ ಹಳೆಯ ನೆನಪುಗಳು ಸಂತೋಷವನ್ನು ಕೊಡುತ್ತೆ. ಯಾವುದೋ ಒಂದು ಸಂದರ್ಭದಲ್ಲಿ ನಿಮ್ಮ ಮನಸ್ಸಿಗೆ ಆನಂದವಾಗಿರ್ತಕ್ಕಂತಹ ಸಂದರ್ಭ ಮತ್ತೆ ಮತ್ತೆ ನಿಮ್ಮ ಮನಃಪಟಲದಲ್ಲಿ ಬಂದು ನಿಮಗೆ ಇನ್ನಷ್ಟು ಸಂತೋಷವನ್ನು, ಮುದವನ್ನು ಕೊಡ್ತಕ್ಕಂಥದ್ದು. ಗಣಪತಿಯ ಅನುಗ್ರಹವನ್ನು ಪಡ್ಕೊಳ್ಳಿ. ಶುಭವಾಗಿ. ಕೊನೆಯದಾಗಿ ಮೀನರಾಶಿ, ಬೇರೆಯವರಿಂದ ನಿಮ್ಮ ವ್ಯಾವಹಾರಿಕ ಕ್ಷೇತ್ರದಲ್ಲಿ ನಿಮಗೆ ತೃಪ್ತಿ ಸಿಗ್ತಕ್ಕಂಥದ್ದು. ಅಂದರೆ ಬೇರೆಯವರ ಬೆಂಬಲವೋ, ಸಹಾಯವೋ, ಮಾರ್ಗದರ್ಶನವೋ ನಿಮಗೆಲ್ಲವೂ ಕೂಡ ಅನುಕೂಲವನ್ನು ಮಾಡಿಕೊಡ್ತಕ್ಕಂಥದ್ದಾಗತ್ತೆ. ಕಾರ್ಯಕ್ಷೇತ್ರದಲ್ಲಿ ಗಣನೀಯವಾದಂತಹ ಸಾಧನೆಯನ್ನು ಮಾಡೋದಕ್ಕೆ ಅವಕಾಶಗಳಾಗತ್ತೆ.
ಮತ್ತೆ ಮತ್ತೆ ಬೇರೆಯವರ ಸಹಾಯ ಅಥವಾ ಬೇರೆಯವರ ಒಂದು ಒಡನಾಟ, ಅವರ ಸಂಪರ್ಕ ನಿಮಗೆ ಅನುಕೂಲವನ್ನು ಮಾಡಿಕೊಡ್ತಕ್ಕಂಥದ್ದು. ಪ್ರೇಮಿಗಳಿಗೆ ಮಾತ್ರ ಕೆಲವು ವಿಚಾರಗಳಲ್ಲಿ ಗೊಂದಲವಾಗ್ತಕ್ಕಂಥದ್ದು. ಗೊಂದಲ ನಿವಾರಣೆಯನ್ನು ಮಾಡ್ಕೊಂಡ್ಬಿಟ್ರೆ ನಿಮಗೆ ಅನುಕೂಲವಾಗತ್ತೆ. ಹೊಸ ಸ್ನೇಹಿತರನ್ನ, ಹೊಸ ಜನರನ್ನ ನಿಮ್ಮ ಕಡೆಗೆ ಆಕರ್ಷಣೆ ಮಾಡ್ತೀರಿ. ಅವರ ಸಹಾಯ ಅಥವಾ ಅವರ ಒಂದು ಒಡನಾಟ ನಿಮಗೆ ದಿನದಿನಕ್ಕೆ ಅಭಿವೃದ್ಧಿಯನ್ನ ಅಥವಾ ಏಳಿಗೆಯನ್ನ, ಅಭ್ಯುದಯವನ್ನ ತಂದುಕೊಡೋದಕ್ಕೆ ಕಾರಣವಾಗತ್ತೆ ಅಂತ ಅರ್ಥ. ಮಾನಸಿಕವಾದಂತಹ ಶಾಂತಿ, ದುಡಿದಂತಹ ಹಣ ಸ್ವಲ್ಪ ಮಟ್ಟಿಗೆ ಖರ್ಚು, ಸ್ವಲ್ಪ ಉಳಿತಾಯ, ಇದೂ ಕೂಡ ಮನಸ್ಸಿಗೆ ಏನೋ ಒಂದು ರೀತಿಯ ತೃಪ್ತ ಭಾವವನ್ನ ನಿಮ್ಮಲ್ಲಿ ಹುಟ್ಟಾಕ್ತಕ್ಕಂಥದ್ದಾಗತ್ತೆ. ಈ ರೀತಿಯ ಕೆಲವು ಅಂಶಗಳು ಮನಸ್ಸಿಗೆ ಸಮಾಧಾನಕರವಾಗಿ ಬೇರೆ ಬೇರೆ ಕೆಲಸಗಳನ್ನು ಮಾಡೋದಕ್ಕೆ ಉತ್ಸಾಹಭರಿತವಾಗಿ ಕಾಣ್ತಕ್ಕಂತಹ ದಿವಸ. ಆತ್ಮವಿಶ್ವಾಸದ ಜೊತೆಯಲ್ಲಿ ಎಲ್ಲ ಕೆಲಸಗಳನ್ನು ಮಾಡಿ ನಿಮಗೆ ಯಶಸ್ಸು ಇರತಕ್ಕಂತಹದ್ದು. ಕುಲದೇವತಾ ಪ್ರಾರ್ಥನೆಯನ್ನು ಮಾಡಿ. ಶುಭವಾಗಿ.